ಇವತ್ತು ನಾನು ನನ್ನ ಮಗ ಬೆಳ ಬೆಳಿಗ್ಗೆನೇ ಒಂದು ರೀಲ್ಸ್ ಮಾಡಿಕೊಂಡು ಸಣ್ಣದಾಗಿ ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಮುದ್ದಾಗಿರೋ ಫೇಸ್ ನೋಡಿಕೊಂಡು ಇವತ್ತು ನಾವು ಸುಮ್ಮನೆ ಹಾಗೆ ಒಂದು ಫೋಟೋ ತೊಗೊಂಡು ಸ್ನ್ಯಾಪ್ ಮಾಡಿಕೊಂಡು ಇರಬೇಕಾದ್ರೆ ನನ್ನ ಮಗ ಒಂದು ಹಾಡು ಹೇಳ್ತಾ ಇದ್ದ. ಆಮೇಲೆ ಚಿಕ್ಕ ಅರಸೀಕೆರೆ ಹತ್ರ ಸುಮ್ಮನೆ ಹೀಗೆ ನಮ್ಮ ಮನೆಯವ್ರು ನೋಡಿ ಗಾಳ ಇಟ್ಕೊಂಡಿದ್ದಾರೆ. ಅವ್ರಿಗೆ ಫಿಶಿಂಗ್ ಮಾಡೋ ಹಾಬಿ ಇದೆ. ಇದು ಏನು ಅಂದರೆ ಒಂದು ಹಳ್ಳಿ ಎಷ್ಟು ಚೆನ್ನಾಗಿದೆ ನೋಡಿ, ಹಳ್ಳಿ ಸೊಗಡಿನ ವಾತಾವರಣ. ಹೋಗ್ತಾ ಹೋಗ್ತಾ ಹಾಗೆ ಸುತ್ತಮುತ್ತ ಎಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಿ. ಆಮೇಲೆ ಒಂದು ನಾಲೆ ಸಿಕ್ತು. ಆ ನಾಲೆಯಲ್ಲಿ ಆಟ ಆಡ್ಕೊಂಡು ನಾನು ನನ್ನ ಮಗ ಹೋದ್ವಿ. ಆಮೇಲೆ ಅಪ್ಪ ಮಗ ಇಬ್ಬರು ರೆಡಿ ಮಾಡ್ಕೊತಾ ಇದ್ದಾರೆ ಫಿಶಿಂಗ್ ಮಾಡೋದಕ್ಕೆ. ಹೇಗೆ ಮಾಡ್ಕೊತಾ ಇದ್ದಾರೆ ನೋಡಿ, ಎಲ್ಲ ರೆಡಿ ಮಾಡಿಕೊಂಡ್ರು. ಇವನು ನನ್ನ ಮಗ ನಿಂತ್ಕೊಂಡು ನೋಡ್ತಾ ಇದ್ದಾನೆ. ಆಮೇಲೆ ಇಲ್ಲಿ ಕ್ಲೈಮೇಟ್ ಎಷ್ಟು ಚೆನ್ನಾಗಿತ್ತು ಅಂದರೆ ಇವತ್ತು ಅಷ್ಟು ಬಿಸಿಲಿರಲಿಲ್ಲ. ಆಮೇಲೆ ಹಾಗೆ ಸಣ್ಣ ಪುಟ್ಟ ಹೂವು ಬಿಟ್ಟಿತ್ತು. ನೀರು ನೋಡಿ, ನೀರು ಬರೀ ತೆಂಗಿನ ಮರಗಳಲ್ಲೆಲ್ಲ ಇದ್ದಿದ್ದು, ತೆಂಗಿನ ಮರಗಳಿತ್ತು. ಆಮೇಲೆ ನೀರು ಸ್ವಲ್ಪ ಇತ್ತು, ಅಷ್ಟಾಗೇನು ಹರಿತಾ ಇರಲಿಲ್ಲ, ಸ್ಲೋ ಓಡ್ತಾ ಇತ್ತು. ಇವನಿಗೆ ತುಂಬ ಕ್ಯೂರಿಯಾಸಿಟಿ, ಹೇಗೆ ಮಾಡ್ತಾರೆ ಏನು ಅನ್ನೋದು, ಅದಕ್ಕೆ ಎಲ್ಲ ಮುಟ್ಟಿ ನೋಡ್ತಾ ಇದ್ದಾನೆ. ನಮ್ಮ ಐರಾವತ ನೋಡಿ ಹಾಗೆ ಇದೆ. ಇವನು ನೋಡಿ, ನೀರಂದರೆ ತುಂಬ ಇಷ್ಟ. ಆಟ ಆಡೋಕ್ಕೆ ಎಷ್ಟು ಹೆದರ್ತಾನೆ ಅಂದರೆ, ಅವ್ರ ಪಪ್ಪ ಹಾಗೂ ಕರ್ಕೊಂಡು ಬಾರೋ ನೀರಲ್ಲಿ ಆಟ ಆಡಿಸ್ತೀನಿ ಅಂತ ಇದು ಮಾಡ್ತಾಯಿದ್ದಾರೆ. ಅವನು ಅಲ್ಲಿ ಕುತ್ಕೋತೀನಿ ಇಲ್ಲಿ ಕುತ್ಕೊಂಡು ದಡದಲ್ಲಿ ಬರ್ತಾ ಇದ್ದಾನೆ ನೀರೆಲ್ಲ ಬಿಟ್ಟು ಭಯಕ್ಕೆ. ನೀರು ಅವನಿಗೋಸ್ಕರನೇ ಹೋಗಿದ್ದು ನಾವು. ನೋಡಿ ದಡಕ್ಕೆ ಬಂದು ಆಡ್ತಾ ಇದ್ದಾನೆ. ಅದು ಭಯ ಅಂತೆ ಅವನಿಗೆ, ಕಿರ್ಚ್ಕೊಂಡು ನಾನು ಬರಲ್ಲ ಹಾಗೆ ಹೀಗೆ ಅಂದ್ಕೊಂಡು ಅಲ್ಲೇ ಕುತ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡ್ದ. ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ದ ಮಲಗಿ ನೀರಲ್ಲೇ. ನೀರಂದರೆ ಅಷ್ಟಿಷ್ಟ ಅವನಿಗೆ. ಹ್ಞೂ ಆಮೇಲೆ ಕೊಕ್ಕರೆ ಬೆಳ್ಳೂರಿಗೆ ಹೋದ್ವಿ. ಅಲ್ಲಿ ಬರೀ ಕೊಕ್ಕರೆಗಳು ಎಷ್ಟಿದೆ ಅಂದರೆ ನೋಡಿ, ಮರದ ಮೇಲೆಲ್ಲ ಕೂತಿದೆ. ಅಲ್ಲೇ ಗೂಡು ಕಟ್ಕೊಂಡು ಅಷ್ಟು ಚೆನ್ನಾಗಿದೆ. ಒಂದೊಂದು ಗಿಡದಲ್ಲಿ ಎಷ್ಟಿದೆ ಅಂದರೆ ಮರದಲ್ಲಿ ಒಂದು ಎಲ್ಲ ಕುತ್ಕೊಂಡಿದೆ, ಅದು ಮಕ್ಕಳಿಗೆಲ್ಲ ಫೀಡ್ ಮಾಡ್ತಾಯಿತ್ತು. ಆಮೇಲೆ ಒಂದಂತೂ ಜೋರಾಗಿ ಹಾರಿ ಬಂದು ಅಲ್ಲಿ ಪಕ್ಕ ಗುಡ್ಡ ಇದ್ದರೆ ಅದ್ರ ಮೇಲೆ ಕುತ್ಕೊಂಡಿದೆ. ಅದು ಏನೋ ಹುಡುಕ್ತಾ ಇತ್ತು. ಅಲ್ಲಿರೋ ಕಡ್ಡಿನೆಲ್ಲ ತೊಗೊಂಡೋಗಿ ಎಷ್ಟು ಚೆನ್ನಾಗಿ ಗೂಡು ತಯಾರು ಮಾಡ್ತಾ ಇತ್ತು ಅಂದರೆ, ಮೈ ಗಾಡ್, ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು. ತುಂಬ ದೂರದಿಂದ ವಲಸೆ ಬಂದು ಎಲ್ಲ ಬೆಳ್ಳೂರಲ್ಲಿ ಇರ್ತವೆ ಇವು. ಕೊಕ್ಕರೆ ಬೆಳ್ಳೂರು ಅಂತಲೇ ಫೇಮಸ್ ಆಗಿದೆ. ಮದ್ದೂರು ತಾಲೂಕು, mandya ಜಿಲ್ಲೆ ಮದ್ದೂರು.